ನಮಸ್ಕಾರ ವೀಕ್ಷಕರೇ. ಪ್ರತಿಯೊಬ್ಬ ಸಿನಿಮಾ ನಟಿಯರು ತಮ್ಮ ಸಿನಿಮಾಗಳು ಹಿಟ್ ಆಗಲಿ ಫ್ಲಾಪ್ ಆಗಲಿ ಫೋಟೋಶೂಟ್ ಕೂಡ ಮಾಡಿಸ್ತಾನೆ ಇರ್ತಾರೆ. ಅದರಲ್ಲೂ ಟಾಪ್ ನಟಿಯರಂತೂ ಕೇಳೋದೇ ಬೇಡ, ಚಿತ್ರ ವಿಚಿತ್ರವಾದ ಫೋಟೋಶೂಟ್ ಮಾಡಿಸ್ತಾನೆ ಇರ್ತಾರೆ. ನಮ್ಮ sandalwood ನಲ್ಲೂ ಏನು ಕಮ್ಮಿ ಇಲ್ಲ, ಕನ್ನಡದ ನಟಿಯರು ಕೂಡ ಆಗಾಗ ಫೋಟೋಶೂಟ್ ಮಾಡಿಸ್ತಾನೆ ಇರ್ತಾರೆ. ಇತ್ತೀಚೆಗೆ ಭಾರಿ ವೈರಲ್ ಆಗಿರೋದು chaitra achar ಅವರ ಫೋಟೋಶೂಟ್. ಸಪ್ತ ಸಾಗರದಾಚೆ ಸೈಡ್ ಬಿ ಮೂಲಕ ಭರವಸೆಯ ನಟಿಯಾದ ಚೈತ್ರ ಅವರು ಜನರ ಅಚ್ಚುಮೆಚ್ಚು ಪಾತ್ರ ವಹಿಸಿದ್ರು. ಇದೀಗ ತೆಲುಗಿನ ತ್ರೀ ಬಿ ಎಚ್ ಕೆ ಸಿನಿಮಾದಲ್ಲೂ ನಾಯಕಿಯಾಗಿ ನಟಿಸಿ ಬ್ಲಾಕ್ ಬಸ್ಟರ್ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಕನ್ನಡದಲ್ಲಿ ಹಲವು ಸಿನಿಮಾಗಳು ತೆರೆ ಕಾಣಲು ಸಜ್ಜಾಗುತ್ತಿವೆ. ಆದರೂ hot photoshoot ಮಾಡಿಸ್ತಾನೆ ಇರ್ತಾರೆ. ಅದೇ ರೀತಿ ಮಾಸ್ಟರ್ ಪೀಸ್ ಬೆಡಗಿ SHANVI srivastava ಅವರು ಕೂಡ ಇತ್ತೀಚೆಗೆ ಅವರ ಯಾವುದೇ ಸಿನಿಮಾಗಳು ತೆರೆಗೆ ಬರದೇ ಇದ್ದರೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿ ಇರ್ತಾರೆ. ಆಗಾಗ ಫೋಟೋಶೂಟ್ ಕೂಡ ಮಾಡಿಸ್ತಾನೆ ಇರ್ತಾರೆ. ಗ್ಲಾಮರಸ್ ನಟಿ sangeetha bhat ಕೂಡ ಆಗಾಗ ಫೋಟೋಶೂಟ್ನ ಡಿಫ್ರೆಂಟ್ ಆಗಿ ಮಾಡಿಸ್ತಾರೆ. ಇನ್ನು sapthami gowda ಅವರ ಕೈಯಲ್ಲಿ ತುಂಬಾ ಸಿನಿಮಾಗಳು ಆಫರ್ ಇದ್ದು ಸಿನಿಮಾ ತೆರೆಗೆ ಬರಲು ಸಜ್ಜಾಗಿದ್ದರೂ ಕೂಡ ಆಗಾಗ ಫ್ರೀ ಟೈಮ್ ಮಾಡಿಕೊಂಡು ಫೋಟೋಶೂಟ್ ಮಾಡಿಸ್ತಾನೆ ಇರ್ತಾರೆ. ಅವರ ಫ್ಯಾನ್ಸ್ಗಳಿಗೆ ವೆರೈಟಿ ಫೋಟೋಶೂಟ್ ಮಾಡಿಸ್ತಾ ತುಂಬಾನೇ ಕಿಕ್ ಕೊಡ್ತಾರೆ. ನಮ್ಮ ಕೊಡಗಿನ ಕುವರಿ ಕೆ ಡಿ ನಾಯಕಿ ರೀಷ್ಮಾ ನಾಣಯ್ಯರವರು ಕೂಡ ವೆಸ್ಟರ್ನ್ ಮತ್ತು ಟ್ರೆಡಿಷನಲ್ ಎರಡರಲ್ಲೂ ಕೂಡ ಸಖತ್ತಾಗಿ ಪೋಸ್ ಕೊಡ್ತಾರೆ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.